ಸಮಾಜ ಸೇವೆಯಲ್ಲಿ ಸಾಧನೆಯನ್ನ ಮಾಡಿ bengaluru ratna ಎರಡ್ ಸಾವಿರದ ಇಪ್ಪತ್ನಾಲ್ಕು ಪ್ರಶಸ್ತಿಯನ್ನ ಸ್ವೀಕರಿಸ್ತಾ ಇರುವಂತಹ ಮುಂದಿನ ಸಾಧಕರು ಶ್ರೀ ರಾಮೋಜಿಗೌಡ.
ರಾಮೋಜಿಗೌಡ. ಶ್ರೀಯುತ ರಾಮೋಜಿಗೌಡ ಕಾಯಕವೇ ಕೈಲಾಸ ತತ್ವ ಪರಿಪಾಲಕರು, ಶ್ರೇಷ್ಠ ಸಂಘಟನಾಕಾರರಾಗಿ ಮುಂಚೂಣಿಯಲ್ಲಿ ನಿಂತು ಹಲವು ಹೋರಾಟ ಮಾಡಿದ ಶ್ರೇಯಸ್ಸಿಗೆ ಭಾಜನರಾದವರು. ರಾಮೋಜಿಗೌಡ ಅವರು ಹದಿನಾಲ್ಕು ವರ್ಷಗಳ ಕಾಲ ಶಿಕ್ಷಕರಾಗಿ ಕಾರ್ಯನಿರ್ವಹಿಸಿದ್ರು. ಶಿಕ್ಷಕರಾಗಿದ್ದಾಗಲೇ ತಾವಾಯ್ತು ತಮ್ಮ ಪಾಡಾಯ್ತು ಅಂತ ಸುಮ್ಮನೆ ಕುಳಿತವರಲ್ಲ. ಶಿಕ್ಷಕರು, ಪದವೀಧರರು ಸೇರಿ ಎಲ್ಲ ವಲಯಗಳ ಉದ್ಯೋಗಿಗಳ ಸಮಸ್ಯೆಯನ್ನ ಬಗೆಹರಿಸಿದ್ರು. ತಮ್ಮ ಹೋರಾಟ ಮತ್ತು ನಾಯಕತ್ವ ಗುಣದಿಂದಲೇ ರಾಜಕೀಯ ರಂಗದಲ್ಲಿ ಜನಪ್ರಿಯತೆ ಗಳಿಸಿದ್ರು. ಪಕ್ಷದ ಹಿರಿಯ ನಾಯಕರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ರಾಮೋಜಿಗೌಡ ಅವರನ್ನು ಬೆಂಗಳೂರು ಪದವೀಧರರ ಕ್ಷೇತ್ರದಿಂದ ಜನಪ್ರತಿನಿಧಿಯನ್ನಾಗಿ ಆರಿಸಲು ಪದವೀಧರರು ಉತ್ಸುಕರಾಗಿದ್ದಾರೆ. ಶ್ರೀ ರಾಮೋಜಿಗೌಡ ಅವರ ಸಂಘಟನಾ ಚಾತುರ್ಯ, ಕಷ್ಟದಲ್ಲಿದ್ದವರಿಗೆ ಸ್ಪಂದಿಸುವ ಗುಣವನ್ನ ಪರಿಗಣಿಸಿ ಕನ್ನಡದ ನಂಬರ್ ಒನ್ ದಿನಪತ್ರಿಕೆ vijayavani ವತಿಯಿಂದ ಶ್ರೇಷ್ಠ bengaluru ratna ಪ್ರಶಸ್ತಿ ನೀಡಿ ಗೌರವಿಸಲಾಗ್ತಿದೆ.
ಆನೇಕಲ್ ರಾಮೋಜಿಗೌಡ ಅಂತ. ಈ ನಿರುದ್ಯೋಗಿಗಳಿಗೆ ಉದ್ಯೋಗವನ್ನು ಸುಮಾರು ಮೂವತ್ತು ಮೂರು ಸಾವಿರ ಜನ ಸೇರಿಸಿ ಒಂಬತ್ತು ಸಾವಿರ ಜನಕ್ಕೆ ಒಂದೇ ದಿನ ಕೆಲಸವನ್ನು ಕೊಡ್ತಿದ್ದೀನಿ. ಆ ನಿಟ್ಟಿನಲ್ಲಿ ಇವತ್ತು ಗುರುತಿಸಿ ನನಗೆ bengaluru ratna ಪ್ರಶಸ್ತಿ ಕೊಟ್ಟಿರೋದಕ್ಕೆ vijayavaniಗೆ ಮತ್ತು ಎಲ್ಲ ತಂಡದವರಿಗೆ ಅಭಿನಂದನೆ ಸಲ್ಲಿಸ್ತೀನಿ.